ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ ಒಂದಷ್ಟು ಟೈಮ್ನೆಲ್ಲ ಎತ್ತಿಟ್ಟು ನಮಗೋಸ್ಕರ ಇಷ್ಟು ಜನ ಸೇರಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ ಮೊದಲನೇದಾಗಿ thank you so much. ಈ ಒಂದು ಮೂಮೆಂಟಲ್ಲಿ ನಾನು ಮೊದಲನೇದಾಗಿ ದುನಿಯಾ ವಿಜಯ್ ಅಣ್ಣನ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಮೂವಿಗಳಿಗೋಸ್ಕರ ನಾನು ಅವಕಾಶಗಳು ಹುಡುಕ್ತಿರೋ ಟೈಮಲ್ಲಿ ನನಗೆ ಸಲಗ ಅಲ್ಲಿ ಒಂದು ಸಣ್ಣ ಪಾತ್ರ ಆಗಿದ್ರೂ ಕೂಡ ಎಲ್ಲ ಥರ ಭಾವನೆಗಳನ್ನ ತೋರಿಸುವಂಥ ಒಂದು ಪಾತ್ರ ಆಗಿತ್ತು ಅದು. ಸೊ ಆ ಪಾತ್ರ ಕೊಟ್ಟರು. ಆ ನಂತರ ಭೀಮಾ ಅಲ್ಲಿ ನೀವೇನೀಗ AVL ನೋಡಿದ್ರಿ, MLA ಮಗ ಪಾತ್ರ ನಾನೇನು ಮಾಡಿದ್ದೀನಿ ಅಂಥ ಒಂದು ಅದ್ಭುತವಾದ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ, ಅವ್ರು ಕೊಟ್ಟಿರಲಿಲ್ಲ ಅಂತ ಹೇಳಿದ್ರೆ ಪ್ರಾಬಬ್ಲಿ ನಾನು ಇಲ್ಲಿಗೆ ಬಂದು ಈ ಸ್ಟೇಜ್ ಮುಂದೆ ಮಾತಾಡ್ತಿರ್ಲಿಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಮೊದಲನೇದಾಗಿ ದುನಿಯಾ ವಿಜಯ್ ಅಣ್ಣ ಅವರಿಗೆ ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿಂದ. ಸದಾ ಚಿರಋಣಿ. ಅವರ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಆಗಿರ್ಬೋದು ಅಥವಾ ಇಡೀ ಚಿತ್ರತಂಡ, ಟಾಸ್ಕ್ ಚಿತ್ರತಂಡ ಮೇಲೆ ಇರಲಿ ಅಂತ ಇಲ್ಲಿಂದ ಕೇಳ್ಕೊತೀನಿ. ಎರಡನೇದಾಗಿ ನನಗೆ ಒಂದು ಕೋವಿಡ್ ಟೈಮಲ್ಲಿ ಮೆಸೇಜ್ ಓರಿಯೆಂಟೆಡ್ ಶಾರ್ಟ್ ಫಿಲಮ್ನ ನಾವು ಮಾಡಿದ್ವಿ. ಆಗ ರಾಘು ಸರ್ ಡೈರೆಕ್ಟ್ ಮಾಡಿದರು ಆ್ಯಂಡ್ ಅದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಸೊ ಆಗ ರಾಘು ಸರ್ ಅವರು ನನಗೆ ಭೇಟಿಯಾಗಿ ಪರಿಚಯ ಆಗಿದ್ದು, ಅವರು ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು ಆಗನೇ ಶಾರ್ಟ್ ಫಿಲಮಲ್ಲಿ ಮಾಡೋದಕ್ಕೆ. ಆ ನಂತರ ಭೀಮಾ ಆದಮೇಲೆ ಇನ್ನೊಂದು ಸಲ ಈ ಥರ ಒಂದು ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗೆ ಅಥವಾ ಮೇನ್ ಲೀಡಾಗಿ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ರಾಘು ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ ನಂತರ ನಮ್ಮ producers Vijay Kumar sir, Babu sir and Ramanna sir, ನೀವು ಇಲ್ದಿರ ಈ ಫಿಲಮ್ ಇಲ್ಲ. So thank you so much ನಿಮ್ಮೆಲ್ಲರ ಪ್ರೀತಿ ಆ್ಯಂಡ್ ಸಪೋರ್ಟ್ಗೆ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಎಲ್ಲರಿಗೂ ಬರ್ತಿರ್ಲಿಲ್ಲ. ಆ್ಯಂಡ್ ನನ್ನೊಟ್ಟಿಗೆ ಆ್ಯಕ್ಟ್ ಮಾಡಿದಂಥ ಸಾಗರ್ ಅವ್ರಿಗೆ thank you, because ಇಬ್ಬರು ನ್ಯೂ ಕಮರ್ಸ್ ಆಗಿರೋದ್ರಿಂದ ಸಾಕಷ್ಟು ಸಲ ನಮಗೆ ಕೆಲವೊಂದು ಸೀನ್ಗಳಲ್ಲಿ ಕೆಲವೊಂದು ಎಲ್ಲರಿಗೂ ಒಂದೊಂದು ಸೀನ್ಗಳು ಸ್ವಲ್ಪ ಕಷ್ಟ ಥರ ಅಂತ ಅನಿಸುತ್ತೆ. ಬಟ್ ಇವನಿಗೆ ಕಷ್ಟ ಆದಾಗ ನಾನು ಅವನಿಗೆ ಏನೋ ಒಂದು ಹೇಳ್ತಿದ್ದೆ, ನನಗೇನು ಗೊತ್ತು ಅಂತಲ್ಲ, but I used to tell him something, ಏನೋ ಒಂದು ಹೇಳ್ತಿದ್ದೆ, ಅದೇನೋ ಒಂಥರ ವರ್ಕೌಟ್ ಆಗೋದು. ಸೊ ನನಗೆ ಅದೇ ಥರ ಮಾರಲ್ ಸಪೋರ್ಟ್ ಕೊಟ್ಟಿದ್ದಕ್ಕೆ ಸಾಗರ್ ಅವರಿಗೆ ಆ್ಯಂಡ್ ಶ್ರೀಲಕ್ಷ್ಮಿ ಅವ್ರಿಗೆ ಆ್ಯಂಡ್ ನನ್ನೊಟ್ಟಿಗೆ ಯಾರ್ಯಾರು ಕೆಲಸ ಮಾಡಿದ್ರು ಎಲ್ಲ ಹಿರಿಯ ನಟರಿಗೆ ಎಲ್ಲರಿಗೂ ಇಲ್ಲಿಂದ ಕೈ ಮುಗಿದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಕರೆಕ್ಟ್, ನಾನು ಹೇಳಕ್ಕೆ ಮರ್ತುಬಿಟ್ಟೆ. ಇವತ್ತು ತುಂಬ ಇಷ್ಟು ಜನ ನನಗೆ ಫಸ್ಟು ಬಂದಾಗನೇ ನನಗೆ ಆ್ಯಕ್ಚುಲಿ ಅಂದ್ಕೊಳ್ತಿದ್ದೆ, ಅಯ್ಯೋ ಮೀಡಿಯಾ ಎಲ್ಲ ಇರ್ತಾರಪ್ಪ, ಹೆಂಗೆ ಫೇಸ್ ಮಾಡೋದು ಅಂತ. ಸೊ ಸರಿಂದ ಹಿಡಿದು ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ತುಂಬ thank you, because ನೀವು ತುಂಬ ನಮ್ಮನ್ನು ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ. ಸಲಗ ಟೀಮಿಂದ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಅಥವಾ ಸಾಗರ್ ಅವರ ಪೆಂಟಗನ್ ಆಗಿರ್ಬೋದು, ಆ್ಯಂಡ್ ಈ ಚಿತ್ರಕ್ಕೂ ಕೂಡ. ಆ್ಯಂಡ್ ನಾ ಬಂದಿದ ತಕ್ಷಣ ತುಂಬ ಚೆನ್ನಾಗಿ ಬಂದು ಮಾತಾಡಿಸಿ ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸೋದಕ್ಕೆ thank you, ಆ ಭಯ ಒಂದು ಹೋಗ್ಸಿದ್ದಕ್ಕೆ.
ಸೊ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳ ಇಷ್ಟಪಡ್ತೀನಿ. ಜನ ಇದ್ದಾಗ ಅಲ್ಟಿಮೇಟ್ಲಿ ಎಲ್ಲರೂ ಹ್ಯೂಮನ್ಸ್ ಆಗಿರೋದ್ರಿಂದ ನಮ್ಮಲ್ಲಿ ಪಾಸಿಟಿವ್ಸ್ ಇರುತ್ತೆ, ನೆಗೆಟಿವ್ಸ್ ಅನ್ನೋದು ಇರುತ್ತೆ. ಎರಡೂ ಒಂದೊಂದ್ಸಲ ಜೀವನದಲ್ಲಿ ಅತಿರೇಕಕ್ಕೆ ಹೋದಾಗ ಕೆಲವೊಂದು ಘಟನೆಗಳು ನಡೆದೋಗುತ್ತೆ. ಬಟ್ ಸಮಾಜ ನಮ್ಮನ್ನು ಒಂದು ಘಟನೆ ನಡೆದ ನಂತರ ಆ ವ್ಯಕ್ತಿ ತನ್ನನ್ನು ತಾನು ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹಿಂಗೆ ಆಗಬೇಕು, ಒಂದು ಒಳ್ಳೆ ರೀತಿಯಲ್ಲಿ ನಾನು ನೆಗೆಟಿವ್ ಸೈಡಿಂದ ಒಳ್ಳೆ ರೀತಿಗೆ ಹೋಗಬೇಕು ಪಾಸಿಟಿವ್ಗೆ ಅಂತ ಹೇಳಿದಾಗ ಕೂಡ ಸಾಕಷ್ಟು ಜನ ಸೊಸೈಟಿಯಲ್ಲಿ ಒಂದಷ್ಟು ವರ್ಗಗಳು, ಎಲ್ಲರೂ ಅಲ್ಲದೆ ಇರ್ಬೋದು, ಕೈ ಮಾಡಿ ತೋರಿಸಿದಾಗ ಅಥವಾ ಬೆರಳು ಮಾಡಿ ತೋರಿಸಿದಾಗ ಆ ಒಂದು ನೆಗೆಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಬಟ್ ನಮ್ಮ ದೃಷ್ಟಿಕೋನದಲ್ಲಿರುತ್ತೆ ನಾವು ಯಾರನ್ನ ಹೆಂಗೆ ನೋಡ್ತೀವಿ ಅಂತ. ಆ್ಯಂಡ್ ಎಲ್ಲ ಸಲ ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅವ್ರು ಪದೇ ಪದೇ ಇವ್ರು ತಪ್ಪೇ ಮಾಡಿರೋದು, ಇವ್ರು ಮತ್ತೆ ಅದೇ ತಪ್ಪು ಅಂತ ಹೇಳೋದು ಅಷ್ಟು ಮಟ್ಟಿಗೆ ಸರಿ ಇಲ್ಲ ಅಂತ ನನಗೆ ಅನ್ಸುತ್ತೆ. ಬಟ್ ಸೊಸೈಟಿ ಎಲ್ಲರಿಗೂ ಒಂದು ಅವಕಾಶ ಕೊಡುತ್ತೆ ತನ್ನ ತಾನು ತಿದ್ಕೊಳ್ಳೋದಕ್ಕೆ. ಆ ಅವಕಾಶನ ನಾವು ಹೆಂಗೆ ಬಳಸ್ಕೋತೀವಿ ಅದು ತುಂಬ ಮುಖ್ಯ ಆಗುತ್ತೆ. ಇದಕ್ಕಿಂತ ನಾನು ಜಾಸ್ತಿ ಹೇಳೋಕ್ಕಾಗಲ್ಲ, because ಸಾಕಷ್ಟು ವಿಷಯಗಳಿದೆ ನಮ್ಮ ಸಿನಿಮಾ ಅಲ್ಲಿ. ಎಲ್ಲ ಪ್ರತಿಯೊಂದು ನಿಮಗೆ ಪ್ರತಿಯೊಂದು ಸೀನಲ್ಲೂ ನಿಮಗೆ ಒಂದು ಸ್ಮಾಲ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಈ ಒಂದು ಫಿಲಮಲ್ಲಿ. ಆ್ಯಂಡ್ ಆಲ್ಸೋ ನಿಮ್ಮನ್ನು ಕೆಲವೊಂದು ಸೀನ್ಗಳಲ್ಲಿ ಸೀಟ್ ಎಡ್ಜಲ್ಲಿ ಕೂರಿಸುತ್ತೆ, ಅದಂತೂ ನಾನು ಡೆಫಿನೆಟ್ಲಿ ಹೇಳ್ಬೋದು. So all credit goes to Raghu Shivamogga sir ಆ ವಿಚಾರಕ್ಕೆ. ಆ್ಯಂಡ್ ಎಲ್ಲರಿಗೂ thank you, thank you so much. Please, November 21 ನಮ್ಮ ಮೂವಿ ಬರ್ತಿದೆ. ನಿಮ್ಮೆಲ್ಲರ ಬೆಂಬಲ ಈಗ ಹೆಂಗೆ ಕೊಟ್ಟಿದ್ದಾರೋ ಇದು ಹೀಗೆ ಕಂಟಿನ್ಯೂ ಆಗಲಿ. Thank you so much, please watch.
And.